ಕಾನೂನು ಕಾನೂನು ಎಲ್ಲರಿಗೂ ಒಂದೇ. ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ, ಕಾನೂನಿಗಿಂತ ಚಿಕ್ಕವರು ಕೂಡ ಯಾರೂ ಇಲ್ಲ. Ignorance of law no excuse. ಕಾನೂನಿನ ಬಗ್ಗೆ ಪ್ರತಿಯೊಬ್ಬರು ಕೂಡ ಮಾಹಿತಿಗಳನ್ನ ತಿಳ್ಕೊಂಡಿರ್ಬೇಕು. ಕಾನೂನಿನ ಬಗ್ಗೆ ನಿಮಗೆ ಮಾಹಿತಿಗಳನ್ನ ತಿಳಿಸಿಕೊಡುವಂತಹ ಸಿನಿಸ ವಿಶೇಷ ಕಾರ್ಯಕ್ರಮ ಕಾನೂನು ಅರಿವು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರಾ ಸಜ್ಜು. ಮದುವೆ ಅನ್ನೋದು ಕೇವಲ ಒಂದು ಹುಡುಗ ಹುಡುಗಿ ಮದುವೆ ನಡೆಯೋದಲ್ಲ. ಎರಡು ಕುಟುಂಬಗಳು, ಎರಡು ಮನೆತನ, ಎರಡು ಸಂಬಂಧಗಳನ್ನ ಒಂದು ಮಾಡುವಂತಹ ಅವಿನಾಭಾವ ಸಂಬಂಧ. ಆದ್ರೆ ಎಷ್ಟೋ ಕಾರಣಗಳಿಂದಾಗಿ ಈ ಮದುವೆ ಸಂಬಂಧಗಳು ಮುರಿದು ಹೋಗುತ್ತೆ. ಆದ್ರೆ ಇದನ್ನ ಕಾನೂನಾತ್ಮಕವಾಗಿ ಹೇಗೆಲ್ಲ ಅದನ್ನ ರದ್ದುಗೊಳಿಸಬೇಕು ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಇದನ್ನ ತಿಳಿಸ್ಕೊಡ್ಲಿಕ್ಕೆ ನಮ್ಮ ಜೊತೆಯಲ್ಲಿದ್ದಾರೆ ಶಿವಮೊಗ್ಗದ ಖ್ಯಾತ ವಕೀಲರಾಗಿರುವಂತಹ ಪರ್ವೇಜ್ ಅಹಮದ್ ಅವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಸರ್, ಈಗ ಮೊದಲನೇದಾಗಿ ಸಾಕಷ್ಟು ಕಾರಣಗಳಿಂದಾಗಿ ಮದುವೆಗಳು ಮುರಿದೋಗುತ್ತೆ. ಈ ಮದುವೆಗಳು ಮುರಿದೋದಾಗ ಇದನ್ನ ಕಾನೂನಿನಲ್ಲಿ ಯಾವ ರೀತಿಯಾಗಿ ಈ ಮದುವೆಗಳನ್ನ ನಾವು ಮುಕ್ತಾಯಗೊಳಿಸಬಹುದು ಸರ್?
ಮೊದಲನೇದಾಗಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಮ್ಮಲ್ಲಿ ಇಂಡಿಯನ್ ಕಲ್ಚರಲ್ಲಿ ಏನು ಹೇಳ್ತಾರಂತಂದರೆ, "Marriages are made in heaven" ಅಂತ ಒಂದು ಕಾನ್ಸೆಪ್ಟ್ ಇದೆ. ಬಟ್ ನಮ್ಮಲ್ಲೇ ಅಂದರೆ ಮೊಹಮ್ಮಡನ್ ಲಾದಲ್ಲೇ "Marriages are civil in nature" ಅಂತ ಹೇಳ್ತಾರೆ. ಅಂದರೆ ಒಂದು ಕಾಂಟ್ರಾಕ್ಟ್ ಇದ್ದಂಗೆ ಅಂತ ಹೇಳ್ಬಿಟ್ಟು. ಸೊ ಎಲ್ಲರಿಗೂ ಎಲ್ಲ ರೀತಿ ಒಂದೇ ತಕಡಿಯಲ್ಲಿ ಇಡಕ್ಕೆ ಬರಲ್ಲ. ಸೊ ಇತ್ತೀಚಿನ ದಿನಗಳಲ್ಲಿ, recent from past 2005 onwards ನಾವು ನೋಡ್ದಂಗೆ ಡೈವರ್ಸ್ ರಿಲೇಟೆಡ್ ಮ್ಯಾಟರ್ಸ್ ತುಂಬ ಬರಕ್ಕೆ ಸ್ಟಾರ್ಟ್ ಆಗಿದೆ. ಈ ಬರ್ತಾ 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 ಏನು ಡೈವರ್ಸ್ ಸ್ಟಾರ್ಟ್ ಆಗಿದೆ, ಇದನ್ನು ಎಕ್ಸ್ಪೋಜರ್ ಆಗ್ತಿದೆ, ಎಕ್ಸ್ಪ್ಲಾಯ್ಟು ಮಾಡ್ತಿದ್ದಾರೆ ಪಬ್ಲಿಕ್ ಇದಕ್ಕೆ. ಅದನ್ನು ಯಾವ್ಯಾವ ರೀತಿಯಲ್ಲಿ ಬಳಸ್ಕೋಬೇಕು ಅನ್ನೋದು ಕೆಲವ್ರಿಗೆ ಗೊತ್ತಿರಲ್ಲ. ಈಗ ಏನಾಗುತ್ತೆ, ಕೆಲವು ಕಡೆ ಕ್ರುಯಾಲ್ಟಿ ಅಂತ ಬರುತ್ತೆ. ಕ್ರುಯಾಲ್ಟಿ ಒಂದು ಕಡೆ ಕ್ರುಯಾಲ್ಟಿ ಇದ್ದಿದ್ದನ್ನ ಇನ್ನೊಂದು ಕಡೆ ಕ್ರುಯಾಲ್ಟಿ ಅಂತ ಹೇಳಕ್ ಬರಲ್ಲ. ಸೊ ಕ್ರುಯಾಲ್ಟಿಗೆಲ್ಲೂ ಮೇಜರಾಗಿ ಡೆಫಿನೇಷನ್ ನಿಮಗೆ IPCದಲ್ಲಾಗಲಿ ಅಥವಾ ನಿಮಗೆ ಹಿಂದೂ ಮ್ಯಾರೇಜಲ್ ಆ್ಯಕ್ಟಲ್ಲಾಗಲಿ ಎಲ್ಲೂ ವಿಶ್ಲೇಷಣೆ ಮಾಡಿಲ್ಲ ಅದ್ರ ಬಗ್ಗೆ. ಸೊ ಈ ಡೈವರ್ಸ್ ಅಂತ ಕಾನ್ಸೆಪ್ಟ್ ಬಂದಾಗ ಮೊಹಮ್ಮಡನ್ಸಿಗೆ ಸಂಬಂಧಪಟ್ಟಂಗೆ ಡಿಸೊಲ್ಯೂಷನ್ ಆಫ್ ಮ್ಯಾರೇಜ್ ಆ್ಯಕ್ಟ್ ಅಂತ ಒಂದಿದೆ. ಹಿಂದೂ ಲಾ ಪ್ರಕಾರ ಹೋದರೆ ಹಿಂದೂ ಮ್ಯಾರೇಜ್ ಆ್ಯಕ್ಟ್ ಅಂತ ಇದೆ. ಕ್ರಿಶ್ಚಿಯನ್ನಿಗಾದರೆ ಇಂಡಿಯನ್ ಡಿವೋರ್ಸ್ ಆ್ಯಕ್ಟ್ ಅಂತ ಇದೆ. ಅಪಾರ್ಟ್ ಫ್ರಮ್ that, ಯಾರು ಇಂಟರ್ ರಿಲಿಜನ್ ಮದುವೆ ಆಗ್ತಾರಲ್ಲ, ಹಿಂದೂ ಮುಸ್ಲಿಂ ಆಗಿರ್ಬೋದು ಅಥವಾ ಹಿಂದೂ ಕ್ರಿಶ್ಚಿಯನ್ ಆಗಿರ್ಬೋದು ಅಥವಾ ಕ್ರಿಶ್ಚಿಯನ್ ಮುಸ್ಲಿಂ ಆಗಿರ್ಬೋದು, ಅವರೆಲ್ಲ ಸ್ಪೆಷಲ್ ಮ್ಯಾರೇಜ್ ಆ್ಯಕ್ಟಲ್ಲಿ ಹೋಗಿ ಮದುವೆ ಆಗ್ತಾರೆ. ಸೊ ಇವ್ರಿಗೆ ಅಂತ ಹೇಳ್ಬಿಟ್ಟು ಒಂದು ಸ್ಪೆಷಲ್ ಕಾನೂನು ಇದೆ, ಅದರಲ್ಲೇ ಸ್ಪೆಷಲ್ ಆಗಿ ಡೈವರ್ಸ್ ತಗೊಳ್ಬೇಕಂತಿದೆ. ಸೊ ಆಲ್ಮೋಸ್ಟ್ ಆಲ್ ಮೊಹಮ್ಮಡನ್ ಲಾದಲ್ಲೂ ಡೈವರ್ಸ್ ಕಾನ್ಸೆಪ್ಟ್ನ ಇಟ್ಟಿದ್ದಾರೆ, ಅದೇ ರೀತಿ ಹಿಂದೂ ಲಾದಲ್ಲೂ ಡೈವರ್ಸ್ ಕಾನ್ಸೆಪ್ಟ್ ಇಟ್ಟಿದ್ದಾರೆ, ಮತ್ತು ಕ್ರಿಶ್ಚಿಯನ್ಸಲ್ಲೂ ಇಟ್ಟಿದ್ದಾರೆ, ಸ್ಪೆಷಲ್ ಮ್ಯಾರೇಜ್ ಆ್ಯಕ್ಟಲ್ಲೂ ಇಟ್ಟಿದ್ದಾರೆ. ಯಾಕೆ ಈ ಕಾನ್ಸೆಪ್ಟ್ನ ಅಳವಡಿಸಿದ್ದಾರೆ ಅಂತಂದ್ರೆ, ಕಾನೂನಲ್ಲಿ ಏನೋ ನಮಗೂ ನಿಮಗೂ ಆಗ ಬರ್ತಿಲ್ಲ. ಸೊ ಇದನ್ನೇ ಇಟ್ಕೊಂಡು ಇಡೀ ಲೈಫ್ನ ಕೊರಗೋ ಬದಲಿ ಎಲ್ಲೋ ಇದನ್ನು ಮುಕ್ತಾಯ ಮಾಡ್ಕೊಂಡು ನೆಕ್ಸ್ಟ್ ಹೋಗಿ ನಮ್ಮ ಲೈಫ್ನ ನಾವು ರೂಪಿಸ್ಕೊಳ್ಳೋಣ ಅಂತ ಅನ್ಕೊಂಡು ಲೆಜಿಸ್ಲೇಷನ್ನಲ್ಲಾಗಲಿ ಅಥವಾ ನಮ್ಮ ಹಿರಿಯವರಾಗಲಿ, ಕಾನೂನು ಅಂದರೆ ಬೇರೆ ಏನೂ ಇಲ್ಲ, it is just a codified law.
ಅಂದರೆ ಕಾಮನ್ ಸೆನ್ಸ್ ಏನಿರುತ್ತಲ್ಲ ಅದನ್ನ ಕೋಡಿಫೈಡ್ ಲಾ ಆಗಿ ನಾವು ಕಾನೂನು ಅಂತ ಮಾಡಿರೋದು. ಫಾರ್ ಎಕ್ಸಾಂಪಲ್, ಯಾರೋ ಕೊಲೆ ಮಾಡ್ದ, ಅದನ್ನ ಏನು ಶಿಕ್ಷೆ ಕೊಡ್ಬೋದು, ಗ್ರಾವಿಟಿ ಆಫ್ ಅಫೆನ್ಸ್ ಅಂತ ಇರುತ್ತೆ. ಅಥವಾ ಒಂದು ಜಸ್ಟ್ ಒಂದು ಹೊಡೆತ ಹೊಡೆದ, ಗ್ರಾವಿಟಿ ಆಫ್ ಅಫೆನ್ಸ್ ಅಂತ ಇರುತ್ತೆ. ಮನೆಯೊಳಗೆ ಎಂಟ್ರಿ ಆದ, ಸೊ ಆ ಗ್ರಾವಿಟಿ ಆಫ್ ಅಫೆನ್ಸ್ನ ಕೋಡಿಫೈ ಮಾಡ ಹಾಕಿರೋದನ್ನ ನಾವು ಕಾನೂನು ಅಂತ ಹೇಳ್ತೀವಿ. ಇವನ್ ಈ ಹಿಂದೂ ಲಾದಲ್ಲಿ ಮ್ಯಾರೇಜಿಗೆ ಕಸ್ಟಮರಿ ವೇದಲ್ಲಾದರೆ ಸಾಕು ಅಂತ ಹೇಳ್ತಾರೆ, ಅಂದರೆ ಸಪ್ತಪದಿ ತುಳಿಯೋದು ಸಾಕು ಅಂತ ಹೇಳ್ತಾರೆ. ಮೊಹಮ್ಮಡನ್ ಲಾದಲ್ಲಿ ಹಂಗೆ ಬಂತು ಅಂತಂದರೆ ಎರಡು ಮೇಲ್ ಅಡಲ್ಟ್ ವಿಟ್ನೆಸಸ್ ಇದ್ರೆ ಸಾಕು. ಇದ್ರ ಪ್ರಕಾರ ನಾವು ಒಂದು ಖಾಜಿ ಮೂಲಕ, ಒಂದು ವಕೀಲ್ ಮೂಲಕ, ಯಾರೋ ಒಂದು ಪ್ರೆಸೆನ್ಸ್ ಆಫ್ ವಿಟ್ನೆಸಸ್ ಮೂಲಕ ಮೇಜರ್ ಇದ್ದಾಗ ಮದುವೆ ಆದರೆ ಸಾಕು ಅಂತ ಹೇಳ್ತಾರೆ. ಸೊ ಕ್ರಿಶ್ಚಿಯನ್ಸಲ್ಲೂ ಇದೇ ಥರ ಏನು ಇಬ್ಬರು ಅಕ್ಸೆಪ್ಟ್ ಮಾಡ್ಕೋಬೇಕು, ನಮ್ಮಿಬ್ರು ಬಾಂಧವ್ಯ ನೆಕ್ಸ್ಟ್ ನಡಿಬೇಕು ಅಂತ. ಸೊ ಇದೆಲ್ಲೋ ಎಲ್ಲಾರ್ದು ಲೈಫಲ್ಲಿ ಇದೇ ಆಗಬೇಕು ಅಂತ ನಾವು ಆಸೆ ಬಯಸ್ತೀವಿ. ಬಟ್ ಜನರಲಿ ಇತ್ತೀಚಿನ ದಿನಗಳಲ್ಲಿ ಈ ಥರ ಆಗ್ತಿಲ್ಲ ನಾವು ನೋಡ್ದಂಗೆ. ಸೊ ಅವಾಗ ಏನಾಗುತ್ತೆ, ಕಂಟಿನ್ಯೂ ಮಾಡೋಕ್ಕೆ ಆಗ್ತಿಲ್ಲ ಅಂತಂದರೆ the next step is for conciliation. ಕನ್ಸಿಲಿಯೇಷನಿಗೆ ಹೋಗ್ತೀವಿ. ಅಲ್ಲೂ ಅಷ್ಟೇ ಜಡ್ಜಸ್ ಆಗಲಿ ಅಥವಾ ನಮ್ಮ ಮೀಡಿಯೇಟರ್ಸ್ ಆಗಿರ್ಬೋದು ಅಥವಾ ಕನ್ಸಿಲೇಟರ್ಸ್ ಆಗಿರ್ಬೋದು, ಎಲ್ಲರೂ ಆದಷ್ಟು ಒಂದು ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಅದೂ ಆಗಲಿಲ್ಲ, then we will go for divorce. So Hindu ಲಾದಲ್ಲಾದರೆ Hindu codified law, Hindu marriage ಆ್ಯಕ್ಟಲ್ಲಿ section 13, 14, 12 ಇವೆಲ್ಲ ವಾಯ್ಡ್ ಮ್ಯಾರೇಜಸ್, ವಾಯ್ಡಬಲ್ ಮ್ಯಾರೇಜಸ್ ಮತ್ತು ಯಾವ ಸಿನ್ಯಾರಿಯೋದಲ್ಲಿ ನಾವು ತಗೊಳ್ಬೋದು ಅಥವಾ ಮ್ಯೂಚುವಲಲ್ಲಾದರೆ ಹೆಂಗೆ ಹೋಗಬೇಕು, ಇದನ್ನು ಸ್ಪೆಷಲ್ ಮ್ಯಾರೇಜ್ ಆ್ಯಕ್ಟಲ್ಲೂ ಹೇಳಿದ್ದಾರೆ, ಡೈವರ್ಸ್ ಆ್ಯಕ್ಟಲ್ಲೂ ಹೇಳಿದ್ದಾರೆ, ಪ್ಲಸ್ ಹಿಂದೂ ಮ್ಯಾರೇಜ್ ಆ್ಯಕ್ಟಲ್ಲೂ ಹೇಳಿದ್ದಾರೆ. ಸೊ ಈವನ್ ಮೊಹಮ್ಮಡನ್ ಲಾದಲ್ಲೂ ಬರುತ್ತೆ. So these are the various concepts where the divorce can be taken in any form. ಯಾವುದೇ ರೀತಿಯಲ್ಲಾಗಿರ್ಬೋದು, ನಿಮ್ಮ ನಿಮ್ಮ ಸಂಪ್ರದಾಯದ ಪ್ರಕಾರ, ನಮ್ಮ ನಮ್ಮ ಸಂಪ್ರದಾಯದ ಪ್ರಕಾರ ನಾವು ಮದುವೆ ಆಗಿದ್ರೆ ಆ ಆ ಕಾನೂನಿನ ಮೂಲಕ ಹೋಗಿ ನಾವು ತಕ್ಕೊಳ್ಬೋದು ಅಂತ ಇದೆ.
ಸರ್, ಇತ್ತೀಚಿನ ದಿನಗಳಲ್ಲಿ ಈ ಒಂದು ಡಿವೋರ್ಸ್ ಕಾನ್ಸೆಪ್ಟ್ ಅನ್ನೋದು ತುಂಬಾ ಜಾಸ್ತಿ ಆಗ್ತಾ ಇದೆ ಅನಿಸ್ತಾ ಇದೆ. ಯಾಕಂದ್ರೆ ಹಿಂದೆ ಎಲ್ಲೋ ಒಂದು 100ರಲ್ಲಿ ಒಂದು 10 ಕೇಸಸ್ ಈ ತರ ಬರ್ತಾ ಇದೆ, ಈಗ 100ರಲ್ಲಿ 90 ಕೇಸ್ಗಳು ಹೀಗೆ ಬರ್ತಾ ಇದೆ ಅನ್ನೋದೊಂದು ಜನರಲ್ಲಿ ಪ್ರಿಡಿಕ್ಷನ್ ಇದೆ.
ಹೌದು.
ಇದು ವಾಸ್ತವವಾಗಿ ಆ ತರ ಇದೆಯಾ ಅಥವಾ ಜನರ ಪ್ರಿಡಿಕ್ಷನ್ ಆ ತರ ಇದೆಯಾ?
ಇಲ್ಲ, ಇತ್ತೀಚೆಗೆ ಏನಾಗಿದೆ, ಎಲ್ಲರೂ ಸೆಲ್ಫ್ ಡಿಪೆಂಡೆಂಟ್ ಆಗಿದ್ದಾರೆ ಅಥವಾ ಇಂಟರ್ಫೆರೆನ್ಸ್ ಆಫ್ the parents ಆಗಿರ್ಬೋದು, ಹೇಳಕ್ ಬರಲ್ಲ ನಮಗೆ. ಅಥವಾ ಕೆಲವು ಕೇಸಸಲ್ಲಿ, ನಾನು ಎಲ್ಲ ಕೇಸಸಲ್ಲಿ ಹೇಳಕ್ ಬಯಸಲ್ಲ, ಬಟ್ ಕೆಲವು ಕೇಸಸಲ್ಲಿ ಎಕ್ಸ್ಟ್ರಾ ಮೆರಿಟಲ್ ಅಫೇರ್ಸು ಬಂದಿರ್ತವೆ, ಅಥವಾ due to some reasons health issues ಆಗಿರ್ಬೋದು, ಮರೆ ಮಾಚಿ ಮದುವೆ ಆಗಿರ್ತಾರೆ. ಸೊ ಇಲ್ಲ ಮದುವೆ ಆದಮೇಲೆ ಕೆಲವು ರೋಗಕ್ಕೆ ಸಂಬಂಧಪಟ್ಟಂಗೆ, ಥೈರಾಯ್ಡಿಗೆ ಸಂಬಂಧಪಟ್ಟಂಗೆ ಇಶ್ಯೂಸ್ ಆಗಿರ್ಬೋದು, ಅಥವಾ even compare to males also potency rate ಸರಿ ಇರಲ್ಲ. ಸೊ ಎಂಟೈರ್ ಲೈಫಿಗೆ ಸಂಬಂಧಪಟ್ಟಂಗೆ ಅವ್ರು ನೋಡಿದಾಗ ಅವರು ಸೆಲ್ಫ್ ಡಿಪೆಂಡೆಂಟ್ ಆಗಿರೋದ್ ಕಾರಣ ಅಥವಾ ಇಂಟರ್ಫರೆನ್ಸ್ ಆಗೋ ಕಾರಣ ಈ ಎಲ್ಲ ಫ್ಯಾಕ್ಟರ್ಸಲ್ಲಿ ಯಾವುದಾದ್ರೂ ಒಂದೊಂದು ಫ್ಯಾಕ್ಟರ್ ಆಗಿರ್ಬೋದು. ಸೊ ಈ ಯಾವುದೋ ಒಂದು ಫ್ಯಾಕ್ಟರ್ ಆದಾಗ, ಅಡ್ಜಸ್ಟ್ಮೆಂಟ್ಸ್ ಆದಾಗ ಎಲ್ಲ ಹೋಗ್ಬಿಡುತ್ತೆ. ಬಟ್ ಯಾವಾಗ ಅಡ್ಜಸ್ಟ್ಮೆಂಟ್ ಆಗಲ್ಲೋ ಆವಾಗ ಬರುತ್ತೆ ನೆಕ್ಸ್ಟ್ ವರ್ಡೇ ಡೈವೋರ್ಸ್ ಅಂತ ಹೇಳ್ಬಿಟ್ಟೆ.
ಎಸ್, ನೋಡಿದ್ರಲ್ಲ, ಬರೀ ಒಂದು ಡೈವರ್ಸ್ ಅನ್ನೋದು ಹೋದ ತಕ್ಷಣ ಕಾನೂನಲ್ಲಿ ಸಿಕ್ಕೋದಿಲ್ಲ, ಅದಕ್ಕೂ ಕೂಡ ಅದರದ್ದೇ ಆದಂತಹ ಒಂದಿಷ್ಟು ಕಾನೂನಿನ ಕಟ್ಟಳೆಗಳಿದೆ ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಇನ್ನಷ್ಟು ವಿಸ್ತಾರವಾದಂತಹ ಮಾಹಿತಿಯನ್ನ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಚೈತ್ರ ಸಜ್ಜನ್, ನಮ್ಮ ಜೊತೆಯಲ್ಲಿದ್ದಾರೆ ಪರ್ವೀಜ್.